ಎಲ್ಲರಿಗೂ ನಮಸ್ಕಾರ. ಶ್ರೀಮತಿ ನಿರುಪಾ ಮೋಹನ್ ಅವರು ಶ್ರೀಮತಿ Dr.Roopashree ಶಶಿಕಾಂತ್ ಅವರು ರಚಿಸಿರುವಂತಹ ಕೆಲವು ಸಂಪ್ರದಾಯದ ಮದುವೆ ಹಾಡುಗಳನ್ನು, ಶಾಸ್ತ್ರದ ಹಾಡುಗಳನ್ನು ಅತ್ಯಂತ ಸುಂದರವಾಗಿ ಪ್ರಸ್ತುತಪಡಿಸಿದ್ದಾರೆ. ಈಗ ನಾವು ಆ ಹಾಡುಗಳನ್ನು ಕೇಳೋಣ. ಮೊದಲಿಗೆ ಎಣ್ಣೆ ಶಾಸ್ತ್ರದ ಹಾಡು, ವರನಿಗೆ ಎಣ್ಣೆ ಶಾಸ್ತ್ರದ ಹಾಡು, ನಂತರ ವಧುವಿಗೆ ಬಳೆ ತೊಡಿಸುವ ಹಾಡು, ನಂತರ ಕನ್ಯಾದಾನದ ಹಾಡು, ಜನಕರಾಜನು ಸೀತಾದೇವಿಯನ್ನು ಕನ್ಯಾದಾನ ಮಾಡುವ ಒಂದು ಸುಂದರ ಸನ್ನಿವೇಶದ ಕನ್ಯಾದಾನದ ಹಾಡು, ನಂತರ ಬೀಗರನ್ನು ಛೇಡಿಸುವ ಬೀಗರ ಔತಣದ ಹಾಡು. ಈ ನಾಲ್ಕು ಹಾಡುಗಳನ್ನು ಈಗ ಶ್ರೀಮತಿ ನಿರುಪಾ ಮೋಹನ್ ಅವರು ಪ್ರಸ್ತುತಪಡಿಸುತ್ತಿದ್ದಾರೆ. ಮೊದಲಿಗೆ ಎಣ್ಣೆ ಶಾಸ್ತ್ರದ ಹಾಡು.
ಸಂಪ್ರದಾಯ ಹಾಡುಗಳಲ್ಲಿ ವರನಿಗೆ ಎಣ್ಣೆ ಶಾಸ್ತ್ರ ಮಾಡುವ ಹಾಡು. ಕಲ್ಯಾಣ ರಾಮನಿಗೆ ಶೋಭಾನವೆನ್ನುತ್ತ ಕಲ್ಯಾಣಿಯರು ಹಸೆಗೆ ಕರೆತಂದರು. ಅಲೌಕಿಕ ದೇಹದ ವರನಿಗೆ ಹರಸಲು ಅಲ್ಲಿ ಎಣ್ಣೆಯ ಶಾಸ್ತ್ರ ನಡೆಸಿದರು, ಎಣ್ಣೆಯ ಶಾಸ್ತ್ರ ನಡೆಸಿದರು. ಕೌಸಲ್ಯೆ ತನ್ನ ಮಗನೆಂದು ತಿಳಿದು ನಿಸ್ಸೀಮನ ಶಿರಕ್ಕೆ ಎಣ್ಣೆಯ ನಿಟ್ಟಳು. ಅಸಾಧ್ಯ ಸಾಧನಿಗೆ ಶುಭವಾಗಲಿ ಎಂದು ನಿಸ್ವಾರ್ಥ ಪ್ರೇಮದಿ ಹರಿಸಿದಳು. ಸುಮಿತ್ರೆ ಬಂದು ಸುಗಂಧದ ಎಣ್ಣೆಯನ್ನು ಅಮರೇಶನ ಕೇಶಕ್ಕೆ ಸವರಿದಳು. ಸುಮನೋಹರನ ಕಣ್ತುಂಬ ಕಂಡು ಸಮವಿಲ್ಲದನಾಗೆಂದು ಹರಸಿದಳು. ಸುಮನೋಹರನ ಕಣ್ತುಂಬ ಕಂಡು ಸಮವಿಲ್ಲದವನಾಗೆಂದು ಹರಸಿದಳು. ಕೈಕೇಯಿ ಚಿನ್ನದ ಬಟ್ಟಿಲಿನ ಎಣ್ಣೆಯ ಅಕಳಂಕ ಚರತನಿಗೆ ಹಚ್ಚಿದಳು. ಸುಕುಮಾರಿ ಸೀತೆಯ ಕಾಪಾಡು ಎಂದು ಮುಕುತಿದಾತಕ್ಕೆ ತಾನು ಹರಸಿದಳು. ಸತತ ಸನ್ಮಂಗಳವಾಗಲಿ ಎನ್ನುತ್ತ ಮುತ್ತೈದರು ಆರುತಿ ಎತ್ತಿದರು. ಚಿತ್ತಜನಯ್ಯ ಸಿರಿಹರಿ ಶ್ರೀರಾಮಗೆ, ಚಿತ್ತಜನಯ್ಯ ಸಿರಿಹರಿ ಶ್ರೀರಾಮಗೆ, ಸೀತಾಪತಿಗೆ ಜಯ ಜಯವೆಂದರು, ಜಯ ಜಯವೆಂದರು.
ಕಲ್ಯಾಣ ರಾಮನಿಗೆ ಶೋಭಾನವೆನ್ನುತ್ತ ಕಲ್ಯಾಣಿಯರು ಹಸೆಗೆ ಕರೆತಂದರು. ಅಲೌಕಿಕ ದೇಹದ ವರನಿಗೆ ಹರಸಲು ಅಲ್ಲಿ ಎಣ್ಣೆಯ ಶಾಸ್ತ್ರ ನಡೆಸಿದರು.
ಅತ್ಯಂತ ಸುಂದರವಾಗಿ ರಾಮಚಂದ್ರನಿಗೆ ಎಣ್ಣೆ ಶಾಸ್ತ್ರವನ್ನು ಮಾಡಿದ ನಂತರ ವಧುವಿಗೆ ಬಳೆ ತೊಡಿಸುವ ಶಾಸ್ತ್ರದಲ್ಲಿ ಪದ್ಮಾವತಿಗೆ ಬಳೆ ತೊಡಿಸುವ ಒಂದು ಸುಂದರ ಹಾಡನ್ನು ಈಗ ಪ್ರಸ್ತುತಪಡಿಸುತ್ತಿದ್ದಾರೆ. ಶ್ರೀನಿವಾಸ ಪದ್ಮಾವತಿಯರ ಕಲ್ಯಾಣದಲ್ಲಿ ಆ ದೇವಿ ಪದ್ಮಾವತಿಯ ಕರಗಳಿಗೆ ತೊಡಿಸಿದಂತಹ ಬಳೆಗಳು ಎಷ್ಟು ಪುಣ್ಯವಂತವಲ್ಲವೇ. ಅಂತಹ ಪದ್ಮಾವತಿಗೆ ಬಳೆ ತೊಡಿಸುವ ಶಾಸ್ತ್ರದ ಹಾಡನ್ನು ಈಗ ನಾವು ಕೇಳೋಣ.
ಸಂಪ್ರದಾಯದ ಹಾಡುಗಳಲ್ಲಿ ಬಳೆ ತೊಡಿಸುವ ಹಾಡು. ಬಳೆಯ ತೊಡಿಸೋಣ ಬನ್ನೀರೇ ಬನ್ನೀರೇ, ಬಳೆಯ ತೊಡಿಸೋಣ ಬನ್ನೀರೇ ಬನ್ನೀರೇ, ಬಳೆಯ ತೊಡಿಸೋಣ ಬನ್ನೀರೇ. ಹೊಳೆವ ಪದ್ಮಾವತಿಗೆ ಮುದದಿಂದ ನಮಿಸುತ್ತ ಪಳಪಳ ಬಳೆಯ ಮಲ್ಲಾರಕ್ಕೆ ಪೂಜಿಸುತ್ತ, ಪಳಪಳ ಬಳೆಯ ಮಲ್ಲಾರಕ್ಕೆ ಪೂಜಿಸುತ್ತ ಬಳೆಯ ತೊಡಿಸೋಣ ಬನ್ನೀರೇ. ಹಸಿರು ಗಾಜಿನ ಬಳೆ ಪಚ್ಚೆ ಕೆಂಪಿನ ಬಳೆ ಹಸನಾದ ಹಸ್ತಕ್ಕೆ ನೋವಾಗದಂತೆ, ಬಿಸಜಾಕ್ಷಿ ಕೋಮಲ ಕರಕೆ ಭಕ್ತಿಯಿಂದ ಹಸಮಾನ ಮುತ್ತೈದೆ ಹರಸೆಂದು ಬೇಡುತ್ತಾ, ಅಸಮಾನ ಮುತ್ತೈದೆ ಹಸನೆಂದು ಬೇಡುತ್ತಾ ಬಳೆಯೇ ತೊಡಿಸೋಣ ಬನ್ನೀರೇ. ಅಭಯ ನೀಡುವ ಕರಕೆ ಭಾಗ್ಯದ ಕರಕೆ, ಸುಭದ್ರ ಸೌಮಂಗಲ್ಯ ಕೊಡುವ ಕರಕೆ, ಸುಭದ್ರೆಯ ಸೋದರನು ಹಿಡಿಯುವ ಕರಕೆ, ಶುಭದಾಯಕ ವಿಶ್ವ ರಕ್ಷಿಪ ಕರಕೆ, ಬಳೆಯ ತೊಡಿಸೋಣ ಬನ್ನೀರೇ. ಗೀರುದಾರಿನ ಬಳೆ ನೀಲಮಣಿಗಳ ಬಳೆ ಯಾರು ಕಂಡರಿಯದ ಶ್ರೇಷ್ಠ ಬಳೆ, ಸಿರಿಹರಿಗೆ ಮಾಲೆ ಹಾಕುವ ಕರಗಳಿಗೆ ಪರಿಪರಿ ಬಳೆಗಳ ತೊಡಿಸಿ ಸಂಭ್ರಮಿಸಿರೇ. ಸಿರಿಹರಿಗೆ ಮಾಲೆ ಹಾಕುವ ಕರಗಳಿಗೆ ಪರಿಪರಿ ಬಳೆಗಳ ತೊಡಿಸಿ ಸಂಭ್ರಮಿಸಿರೇ. ಬನ್ನೀರೇ ಬನ್ನೀರೇ ಬಳೆಯ ತೊಡಿಸೋಣ ಬನ್ನೀರೇ ಬನ್ನೀರೇ, ಬಳೆಯ ತೊಡಿಸೋಣ ಬನ್ನೀರೇ. ಧನ್ಯವಾದಗಳು ಶ್ರೀಮತಿ ರೂಪಶ್ರೀ ಶಶಿಕಾಂತ್ ಅವರಿಗೆ.
ಈಗ ಪ್ರತಿ ಹೆಣ್ಣಿನ ಜೀವನದಲ್ಲೂ ಅತ್ಯಂತ ಬೇಸರ ಮತ್ತು ಸಂತೋಷ ಎರಡೂ ಆಗುವಂತಹ ಸಂದರ್ಭ ಎಂದರೆ ಕನ್ಯಾದಾನ. ತಾನು ಹುಟ್ಟಿ ಬೆಳೆದ ಮನೆಯಿಂದ ತಾನು ಸೇರುವ ಮನೆಗೆ ಅವಳನ್ನು ದಾನವಾಗಿ ಕೊಡುವಂತಹ ಒಂದು ಸನ್ನಿವೇಶ. ತಂದೆ ತಾಯಿಗಳ ಹೃದಯ ಭಾರವಾಗುತ್ತದೆ. ಹೆತ್ತವರ ಕಣ್ಣಿಂದ ಆನಂದ ಬಾಷ್ಪಗಳು ಸುರಿದು ಹೋಗುತ್ತವೆ. ಜೊತೆಗೆ ನಮ್ಮ ಮಗಳು ಈಗ ಬೇರೆಯವರ ಮನೆಯ ಸೊಸೆ ಆಗುತ್ತಿದ್ದಾಳೆ ಎಂಬ ಹೆಮ್ಮೆ ಕೂಡ ಇರುತ್ತದೆ. ಇಂತಹ ಸನ್ನಿವೇಶದಲ್ಲಿ ಸೀತಾದೇವಿಯನ್ನು ದಾನ ಮಾಡಿದಂತಹ ಜನಕರಾಜನ ಶ್ರೀರಾಮಚಂದ್ರನಿಗೆ ಏನು ಹೇಳಿರಬಹುದು ಎಂದು ತಿಳಿಸುವಂತಹ ಈ ಕನ್ಯಾದಾನದ ಹಾಡನ್ನು ಈಗ ಶ್ರೀಮತಿ ನಿರುಪಾ ಮೋಹನ್ ಅವರು ಪ್ರಸ್ತುತಪಡಿಸುತ್ತಾರೆ.
ಸಂಪ್ರದಾಯದ ಹಾಡುಗಳಲ್ಲಿ ಕನ್ಯಾದಾನದ ಹಾಡು. ಕನ್ಯಾದಾನವ ಮಾಡಿದ ಜನಕರಾಯ, ಕನ್ಯಾದಾನವ ಮಾಡಿದ, ಮನದಲ್ಲಿ ನೊಂದು ತನ್ನಯ ಮಡಿಲ ಹೂವನ್ನು ಅನುಪಮ ರಾಮನ ತೊಡೆಯ ಮೇಲಿಟ್ಟ, ಅನುಪಮ ರಾಮನ ತೊಡೆಯ ಮೇಲಿಟ್ಟ, ಕನ್ಯಾದಾನವ ಮಾಡಿದ ಜನಕರಾಯ. ಸುಕುಮಾರಿ ಕೋಮಲೆ ಸುಶೀಲೆ ಸೀತೆಯನು ಸಕಲೇಶನಿ ಕೃಪೆಯಿಂದ ನೋಡೋ. ವಿಕಸಿತ ಕಮಲದಂತಿಯ ಈ ಕಣ್ಣಲ್ಲಿ ಅಕಳಂಕ ಕಣ್ಣೀರು ಬರದಿರಲಿ ಎಂದು ಕನ್ಯಾದಾನವ ಮಾಡಿದ. ಸುಖದ ಸುಪೊತಿಗೆಯಲಿ ಬೆಳೆದ ಈ ಸುಮಕ್ಕೆ ಸಕಲವು ನೀನೇ ಆಗಿರುವೆ ಪ್ರಭುವೇ. ತುಕ್ಕದು ಮಾನದ ಮುಳ್ಳಿಂದ ರಕ್ಷಿಸು, ಸಾಕಾರ ಮೂರ್ತಿ ಸ್ವೀಕರಿಸೆಂದು ಕನ್ಯಾದಾನವ ಮಾಡಿದ.
ಸಹಧರ್ಮಿಣಿ ನಿನ್ನ ಜೊತೆ ಸದಾ ಇರುವಳು, ಸ್ನೇಹ ಪ್ರೀತಿಯ ಸವಿಯ ನೀನೊದಗಿಸೋ, ಮಹಾಶಕ್ತಿಯು ಇವಳು ಸೌಭಾಗ್ಯ ತರುವಳು, ಬಹಳ ಸುಂದರಿಯ ಜೋಪಾನ ಮಾಡೆಂದು ಕನ್ಯಾದಾನವ ಮಾಡಿದ. ನೀನಿಟ್ಟ ಹಾಗೆ ಇರುವಳಿ ಸತಿಯು, ನಿನ್ನ ವಂಶವ ಬೆಳೆಸಿ ಪೋಷಿಸುವಳು, ನಿನ್ನ ಹೃದಯದಲ್ಲಿ ಇಟ್ಟು ಈ ರಮಣೀಯ ಚೆನ್ನ ಸಿರಿಹರಿ ಶ್ರೀರಾಮ ಸಲಹೆಂದು, ಚೆನ್ನ ಸಿರಿಹರಿ ಶ್ರೀರಾಮ ಸಲಹೆಂದು ಕನ್ಯಾದಾನವ ಮಾಡಿದ ಜನಕರಾಯ. ಧನ್ಯವಾದಗಳು ಶ್ರೀಮತಿ ರೂಪಶ್ರೀ ಶಶಿಕಾಂತ್ ಅವರಿಗೆ.
ಮದುವೆಯ ಸಂಭ್ರಮವೆಲ್ಲ ಮುಗಿದು ಈಗ ಬೀಗರ ಔತಣದ ಸಂದರ್ಭ. ಬೀಗರ ಔತಣದಲ್ಲಿ ಬೀಗಿತ್ತಿ ಬೀಗಿತ್ತಿಯರು ಒಬ್ಬರನ್ನೊಬ್ಬರು ಗೇಲಿ ಮಾಡುತ್ತಾ ತಮಾಷೆ ಮಾಡುತ್ತಾ ಸಂತೋಷವಾಗಿ ಕಾಲ ಕಳೆಯುವಂತಹ ಸಂಭ್ರಮದ ಸಡಗರದ ಒಂದು ಸಂದರ್ಭ. ಈ ಬೀಗರ ಔತಣದಲ್ಲಿ ಹಾಡುವಂತಹ ಒಂದು ಸಂಪ್ರದಾಯದ ಚೇಷ್ಟೆ ಹಾಡನ್ನು ಈಗ ಶ್ರೀಮತಿ ನಿರುಪಾ ಮೋಹನ್ ಅವರು ಪ್ರಸ್ತುತಪಡಿಸಲಿದ್ದಾರೆ. ಬನ್ನಿ ಕೇಳೋಣ.
ಸಂಪ್ರದಾಯದ ಹಾಡುಗಳಲ್ಲಿ ಬೀಗರ ಜೊತೆ ಸರಸ. ಬಾರೆ ಬಾರೆ ಬೀಗತ್ತಿ, ಬೀಗರ ಜೊತೆ ಬೀಗತ್ತಿ, ಬಾರೆ ಬಾರೆ ಬೀಗತ್ತಿ, ಬೀಗರ ಜೊತೆ ಬೀಗಿತ್ತಿ, ತೋರೆ ಮೊಗವನು ಹಚ್ಚುವೆ ಅರಿಶನವ ಗಟ್ಟಿಗಿತ್ತಿ, ತೋರೆ ಮೊಗವನು ಹಚ್ಚುವೆ ಹರಿಶನವ ಗಟ್ಟಿಗಿತ್ತಿ, ಬಾರೆ ಬಾರೆ ಬೀಗಿತ್ತಿ. ಯಾಕೆ ಸರಸರ ನಡೆಯುತ್ತಿ, ಬೇಕೇ ತಿನ್ನಕ್ಕೆ ಬೀಗಿತ್ತಿ, ಸಾಕೆ ನಿನ್ನಯ ಅಲಂಕಾರ ಜೋಕೆ ಹೆಣ್ಣಂತೆ ಕಾಣುತ್ತಿ, ಸಾಕೆ ನಿನ್ನ ಅಲಂಕಾರ ಜೋಕೆ ಹೆಣ್ಣಂತೆ ಕಾಣುತ್ತಿ, ಬಾರೆ ಬಾರೆ ಬೀಗಿತ್ತಿ, ಬೇಗನೆ ಕೈ ಹಿಡಿಯುತ್ತ ಬಾರೆ ನೀನು ಮೊಗದಲ್ಲಿ ನಗುವ ತೋರುತ್ತೀ. ಜಗಳ ಕದನ ಹೊರಗೆ ಬಿಟ್ಟು ಮಗಳ ಹಸಿಗೆ ಕರೆತರುತ್ತೀ. ಜಗಳ ಕದನ ಹೊರಗೆ ಬಿಟ್ಟು ಮಗಳ ಹಸಿಗೆ ಕರೆತರುತ್ತೀ. ಬಾರೇ ಬಾರೇ ಬೀಗತ್ತಿ ಬೀಗರ ಜೊತೆ ಬಿಗಿತ್ತಿ. ಒರೇ ಕಣ್ಣಲ್ಲಿ ನೋಡುತ್ತಿ ನಮ್ಮ ಮೋರೆಗೆ ಕಪ್ಪು ಹಚ್ಚುತ್ತು. ಒರೇ ಕಣ್ಣಲ್ಲಿ ನೋಡುತ್ತಿ ನಮ್ಮ ಮೋರೆಗೆ ಕಪ್ಪು ಹಚ್ಚುತ್ತು. ಬಾರೇ ಎಂದು ಸಲಿಗೆಯಿಂದಲೀ, ಬಾರೇ ಎಂದು ಸಲಿಗೆಯಿಂದಲೇ ಕರೆದರೆ ಪ್ರೀತಿ ತೋರುತ್ತಿ. ಬಾರೇ ಎಂದು ಸಲಿಗೆಯಿಂದಲೇ ಕರೆದರೆ ಪ್ರೀತಿ ತೋರುತ್ತಿ. ಬಾರೇ ಬಾರೇ ಬಿಗಿತ್ತಿ ಬಿಗರ ಜೊತೆ ಬಿಗಿತ್ತಿ. ಹೀಗೆ ಸಂತೋಷದಿ ಬಾಳೋಣ, ಹೀಗೆ ಸಂತೋಷದಿ ಬಾಳೋಣ. ಸೊಗಸಾದ ಮದುವೆ ನೋಡೋಣ, ಸೊಗಸಾದ ಮದುವೆ ನೋಡೋಣ. ಜಗದೀಶ ಸಿರಿಹಾರಿ ಕೃಪೆಯೂ, ಜಗದೀಶ ಸಿರಿಹಾರಿ ಕೃಪೆಯೂ ಮಧುಮಕ್ಕಳ ಕಾಯಲಿ ಎನ್ನೋಣ, ನಮ್ಮ ಮಧುಮಕ್ಕಳ ಕಾಯಲಿ ಎನ್ನೋಣ. ಯಾಕೆ ಸರಸರ ನಡೆಯುತ್ತೀ? ಬಾರೇ ಬಾರೇ ಬಿಗತ್ತಿ, ಬಾರೇ ಬಾರೇ ಬಿಗಿತ್ತಿ, ಬೀಗರ ಜೊತೆ ಬಿಗಿತ್ತಿ. ಈ ಸುಂದರವಾದ ಈ ಹಾಡನ್ನು ನನಗೆ ಕೊಟ್ಟವರು, ರಚನೆ ಮಾಡಿದವರು ಶ್ರೀಮತಿ ರೂಪಶ್ರೀ ಶಶಿಕಾಂತ್ ಅವರು. ನನ್ನ ಮನಪೂರ್ವಕವಾದ ಧನ್ಯವಾದಗಳು.
ಶ್ರೀಮತಿ ನಿರುಪಾ ಮೋಹನ್ ಅವರು ಮದುವೆ ಸಂಪ್ರದಾಯದ ಈ 4 ಹಾಡುಗಳನ್ನು ಅತ್ಯಂತ ಸುಂದರವಾಗಿ ಪ್ರಸ್ತುತಪಡಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಈ ಹಾಡುಗಳ ಸಾಹಿತ್ಯವನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಲಾಗಿದೆ. ಯಾರು ಬೇಕಾದರೂ ಕಲಿತುಕೊಂಡು ಹಾಡಬಹುದು, ಮದುವೆ ಸಂಪ್ರದಾಯಗಳಲ್ಲಿ ಬಳಸಿಕೊಳ್ಳಬಹುದು ಎಂದು ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಮತ್ತೆ ಅತ್ಯಂತ ಸುಶ್ರಾವ್ಯವಾಗಿ ಸುಂದರ ರಾಗ ಸಂಯೋಜನೆ ಮಾಡಿ ಹಾಡಿರುವಂತಹ ಶ್ರೀಮತಿ ನಿರುಪಾ ಮೋಹನ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಈ ರೂಪಕವನ್ನು ಕೇಳಿದ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ತಮ್ಮ ಡಾಕ್ಟರ್ ರೂಪಶ್ರೀ ಶಶಿಕಾಂತ್, ದಾವಣಗೆರೆಯಿಂದ ಧನ್ಯವಾದಗಳು.